ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ, ತಳದ ಕಸ ತೇಲುತ್ತ ಬಗ್ಗಡವದಹುದು, ಕಲುಕದದ್ದದೆ ಕೊಂಚ ಬಿಟ್ಟಿರ್ದಡದು ಮರಳಿ, ತಿಳಿಯಹುದು ಶಾಂತಿಯಲಿ ಮಂಕುತಿಮ್ಮ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ, ತಳದ ಕಸ ತೇಲುತ್ತ ಬಗ್ಗಡವದಹುದು. ಮನಸ್ಸು ಯಾವ ರೀತಿ ಇರುತ್ತೆ? ಕೊಳದ ಜಲದ ಹಾಗಿರುತ್ತಂತೆ. ನಿನ್ನ ಮನಸ್ಸು ಕೊಳದ ಸರೋವರದ ನೀರಿದ್ದ ಹಾಗೆ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ. ಕೊಳಕ್ಕೆ ಬೇರೆಯವರು ಇಳಿದು ಬಿಟ್ಟರೆ, ಕೊಳದ ಒಳಗಡೆ ಇಳಿದು ಬಿಟ್ಟರೆ ಏನಾಗುತ್ತೆ? ಆ ಅಡಿಯ ಬಗ್ಗಡ ಮೇಲೆ ಬಂದು ನೀರು ಕಲಕಿ ಬಿಡುತ್ತೆ. ಹಾಗೆ ಮನಸ್ಸು ಕೂಡ. ಈ ನಮ್ಮ ಮನಸ್ಸಿನಿಗೆ ಯಾರಾದರೂ ಬೇರೆಯವರು ಪ್ರವೇಶ ಮಾಡಿಬಿಟ್ರೆ, ಯಾರೋ ಒಂದು ಬೈದರು, ಯಾರೋ ಹೊಟ್ಟೆ ಕಿಚ್ಚು ತೋರಿಸಿದ್ರು, ಯಾರೋ ಮಾಡಬಾರ್ದನ್ನು ಮಾಡಿದ್ರು ಅಂದ ತಕ್ಷಣ ಮನಸ್ಸು ಕೆಟ್ಟು ಹೋಗುತ್ತೆ. ಈ ಕೊಳದ ನೀರಿನ ಹಾಗೆ ಮನಸ್ಸು. ಯಾರಾದರೂ ಬೇರೆಯವರು ಪ್ರವೇಶ ಮಾಡಿದರೆ ಅದು ಬಗ್ಗಡ ಆಗುತ್ತೆ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ, ತಳದ ಕಸ ತೇಲುತ್ತ ಬಗ್ಗಡವದಹುದು. ತಳದ ಕಸ ಮೇಲೆ ಬಂದು ಬಗ್ಗಡ ಆಗುತ್ತೆ. ಆದರೆ ಕೆರೆಯ ನೀರನ್ನು, ಬಗ್ಗಡ ಆದ ನೀರನ್ನು ತಿಳಿ ಮಾಡುವುದು ಹೇಗೆ? ಏನೂ ಮಾಡಬೇಕಾಗಿದ್ದಿಲ್ಲ. ಕಲುಕದೆ ಅದ್ದದೆ ಕೊಂಚ ಬಿಟ್ಟಿದ್ದೊಡೆ ಅದು ತಿಳಿಯಹುದು ಶಾಂತಿಯಲ್ಲಿ. ಏನು ಮಾಡಬೇಕು? ಕೊಳದ ನೀರನ್ನು ಮತ್ತೆ ಯಥಾರೂಪ ಯಥಾಸ್ಥಾನಕ್ಕೆ ಯಥಾರೂಪಕ್ಕೆ ತರಬೇಕಾದ್ರೆ ಏನೂ ಮಾಡಬೇಕಾಗಿದ್ದಿಲ್ಲ. ದಡದಲ್ಲಿ ಸುಮ್ಮನೆ ಸ್ವಲ್ಪ ಹೊತ್ತು ಕಾಲ ನೀರಿಗೆ ತೊಂದರೆ ಕೊಡದೇನೆ, ನೀರನ್ನು ಅಲಗಾಡಿಸ್ದೇನೆ ಕೂತ್ಕೊಂಡ್ಬಿಟ್ರೆ ಸಾಕು, ಆ ನೀರು ತಾನು ತಾನಾಗಿಯೇ ತಿಳಿಯಾಗುತ್ತೆ. ಮನಸ್ಸು ಹಾಗೆ. ಮನಸ್ಸಿನ ಮೇಲೆ ಬೇರೆಯವರು ಯಾರಾದರೂ ಪ್ರಹಾರ ಮಾಡಿದಾಗ ಮನಸ್ಸು ನೋವನ್ನು ಅನುಭವಿಸ್ತಿರಬೇಕಾದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗಬೇಡ. ಸ್ವಲ್ಪ ಹೊತ್ತು ಶಾಂತವಾಗಿ ಕೂತ್ಕೋ, ಆ ಮನಸ್ಸು ತಾನು ತಾನಾಗಿಯೇ ತಿಳಿಯಾಗತ್ತೆ, ಕೊಳದ ನೀರಿನ ಹಾಗೆ. ಆದರೆ ಕೋಪ ಇತ್ಯಾದಿಗಳು ಬಂದಾಗ ನಾವು ತಕ್ಷಣ ಪ್ರತಿಕ್ರಿಯೆ ಕೊಟ್ಟು ಬಿಟ್ಟರೆ ಅನಾಹುತವನ್ನು ಸ್ವಾಗತಿಸಿದ ಹಾಗೆ. ಕೋಪ ಬಂದಾಗ ಸ್ವಲ್ಪ ಹೊತ್ತು, ಅದಕ್ಕೆ ತಮಾಷೆಗೆ ಹೇಳ್ತಾರೆ, ಕೋಪ ಬಂದಾಗ ನೂರೆಣ್ಸು ಅಂತ. ನಿನ್ನ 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 ನಿನಗಿಂತ ಚಿಕ್ಕವರ ಬಗ್ಗೆ ಕೋಪ ಬಂದಾಗ ನೀನು ಇಪ್ಪತ್ತೆಣ್ಸು, ನಿನಗಿಂತ ದೊಡ್ಡವ್ರ ಬಗ್ಗೆ ಕೋಪ ಬಂದಾಗ ಐವತ್ತೆಣ್ಸು, ನಿನ್ನ ಹೆಂಡತಿ ಬಗ್ಗೆ ಕೋಪ ಬಂದಾಗ ಎಣಿಸ್ತಾನೆ ಇರು ಅಂತ ತಮಾಷೆಗೆ ಹೇಳ್ತಾರೆ. ಆದ್ದರಿಂದ ಆ ಎಣಿಸಿದ ಎಣಿಸುವುದು ಯಾಕೆ ಅಂದರೆ, ಏನನ್ನೂ ಯಾವ ರೀತಿಯ ಪ್ರತಿಕ್ರಿಯೆಯನ್ನೂ ಕೊಡದೇನೆ ಶಾಂತವಾಗಿ ಮಂದ್ ಒಂದಷ್ಟು ಕಾಲ ಮೌನವಾಗಿದ್ದು ಬಿಡೋದು, ಅದು ಬ್ರಹ್ಮಾನುಭವ ಅಂತ ಡಿ ವಿ ಜಿಯವರು ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಪ್ರಯತ್ನಿಸಿದರೆ ಮನಸ್ಸು ನಮ್ಮ ನಿಯಂತ್ರಣಕ್ಕೆ ಒಳಗಾಗತ್ತೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.